ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಲಿಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ಇವತ್ತು ನಿಮಗೆ ಒಂದು 2-3 ಊರಿಗೆ ಕರ್ಕೊಂಡು ಹೋಗ್ತಿದ್ದೀನಿ ನನ್ನೊಟ್ಟಿಗೆ. ನೀವು ಬನ್ನಿ, ಎಲ್ಲೆಲ್ಲಿ ಹೋಗ್ತಿದ್ದೀನಿ, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ನೋಡಿ, ಇದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಅಂದ್ಕೊತೀನಿ. ಹಾಂ ಹೌದು, ಹೊಸನಗರ ತಾಲೂಕು. ಇಲ್ಲಿ ಹುಲಿಕಲ್ಲು ಅನ್ನೋ ಊರಲ್ಲಿ ಇರೋದಂಥ ಇದು ಡ್ಯಾಮು. ಇಲ್ಲಿ ಇದೇ ಜಾಗದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಪರಮಾತ್ಮ ಪಿಕ್ಚರ್ನ ಶೂಟಿಂಗ್ ಮಾಡಿದರು. ನೀವೆಲ್ಲ ನೋಡಿರ್ಬೋದು. ಇಲ್ಲಿ ನೀರಲ್ಲಿ ಒಂದು ತೆಪ್ಪದ ಮೇಲೆ ಹೇಗೆ ಹೋಗೋದು ಒಂದು ಸೀನ್ಸ್ ಇದೆ ಅದರಲ್ಲಿ. ಮತ್ತು ಒಂದು ಕಾರು, ಓಪನ್ ಕಾರ್ ಬರುತ್ತಲ್ಲ, ಆ ಕಾರಲ್ಲಿ ಕುತ್ಕೊಂಡು ಎಲ್ಲ ನೀರೊಳಗೆ ಮುಳ್ಕೊಂಡಿರೋ ಅಂಥದ್ದು ಎಲ್ಲ ಇದೆ. ಇದರಲ್ಲಿ ರೋಡು ಕಾಣಿಸ್ತಿದೆ ನೋಡಿ, ಅಲ್ಲೊಂದು ಸ್ವಲ್ಪ ಅಲ್ಲಿ ಕಾಣ್ತಿದೆ ನೋಡಿ, ಝೂಮ್ ಮಾಡಿದ್ದೀನಿ ಈ ಸೈಡಿಗೆ, ಇಲ್ಲಿ ಕಾಣಿಸ್ತಿದೆಲ್ಲ ಲೈಟಾಗಿ. ಅಲ್ಲಿಂದ ರಸ್ತೆ ಇದೆ ಇಲ್ಲಿ ನೀರೊಳಗೆ. ಇವಾಗ ನೀರು ತುಂಬ ಇದೆ, ಅದು ರಸ್ತೆ ಕಾಣಿಸ್ತಾ ಇಲ್ಲ. ಇಲ್ಲಾಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಕಡಿಮೆ ಆಗಬೇಕು. ಇವಾಗ ನೀರು ಬಿಟ್ಟಿದ್ದಾರೆ ಅನಿಸುತ್ತೆ, ನೀರಿದೆ ಇದೇ ಪ್ಲೇಸಲ್ಲಿ. ಅಂದರೆ ನಾವು ಅಲ್ಲೇ ಇದ್ವಿ ಆವಾಗ, ಹಾಗಾಗಿ ಇದು ನಾವು ಇದ್ದಂಥ ಏರಿಯಾ, ನಾವು ಹಳೆಯ ಊರು. ಒಂದು 22 23 ವರ್ಷ ನಾವು ಇದೇ ಊರಲ್ಲಿ ನಮ್ಮ ಕಷ್ಟ ಸುಖ ಜೀವನ ಸ್ಟಾರ್ಟ್ ಆಗಿದ್ದಂಥ ಟೈಮು ಇದು. ಇದೇ ಮನೇಲಿ ಇದ್ವಿ ನಾವು. ಇಲ್ಲಿ ಕಾಣ್ತಿದೆಯಲ್ಲ ಮೇಲ್ಗಡೆ ಮನೆ, ಈ ಮನೆಯಲ್ಲೇ ಇದ್ವಿ ನಾವು ಇಷ್ಟು ವರ್ಷ. 2011ರ ತನಕ ನಾವು ಇಲ್ಲೇ ಇದ್ವಿ, ಇದೇ ಊರಲ್ಲಿ. ಹಾಗೆ ಸುಮಾರು ಒಂದು 23, 24 ವರ್ಷ ನಾವು ಇಲ್ಲೇ ಇದ್ದಿದ್ದು. 24 ವರ್ಷ, 25, 24 ವರ್ಷ ಇದ್ವಿ ಇಲ್ಲಿ ಈ ಊರಲ್ಲಿ. ಇದು ಗ್ಯಾರೇಜು. ನಾವಿರತಕ್ಕಂಥ ಊರು ಎಲ್ಲ ಇವಾಗ ಪಾಳು ಬಿದ್ದಿದೆ. ಎಲ್ಲ ಜನ ಯಾರೂ ಅಷ್ಟೊಂದಿಲ್ಲ, ಕೆಲವು ಮನೆಗಳು ಮಾತ್ರ ಇವೆ. ಅದನ್ನು ನಿಮ್ಮ ಜೊತೆಗೆ ನಾನು ಆ ಊರಿಗೆ ಹೋಗಿದ್ದೆ ಅಲ್ಲ, ನನ್ನ ಫ್ರೆಂಡನ್ನ ಮೀಟ್ ಮಾಡಲಿಕ್ಕೆ ಹೋಗಿದ್ದೆ. ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ. ನಾನು ಎಲ್ಲರೂ ವೀಡಿಯೋ ಮಾಡಲಿಕ್ಕೆ, ಎಲ್ಲರ ಮುಂದೆ ವೀಡಿಯೋ ಮಾಡಲಿಕ್ಕೆ ಸರಿ ಹೋಗೋದಿಲ್ಲ. ಯಾಕಂದರೆ ಅಲ್ಲಿ ಯಾರ ಮನಸ್ಸು ಹೇಗಿರುತ್ತೆ ಅಂತ ಗೊತ್ತಿರೋದಿಲ್ಲ, ಕೆಲವರಿಗೆ ಒಪ್ಪಿಗೆ ಇರೋದಿಲ್ಲವಲ್ಲ. ಹಾಗಾಗಿ ಎಲ್ಲರದು ನಾನು ತೆಕ್ಕೊಂಡಿಲ್ಲ. ಎಲ್ಲರ ಮನೆಗೂ ಹೋಗಿದ್ದೀನಿ, ಸುಮಾರು ಮನೆಗೆ. ಇದು ನೋಡಿ ಹಾಳು ಬಿದ್ದಿದೆ ಎಲ್ಲ, ಎಲ್ಲ ಡಾರ್ಮೆಂಟ್ರಿ ಅಂತಾರಲ್ಲ, ವಸತಿ ಗೃಹಗಳು ಎಲ್ಲ, ಗೋಡನ್ನು ಎಲ್ಲ ಹಾಳು ಬಿದ್ದಿದೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮನೆಗಳಿದ್ವು, ತುಂಬ ಮನೆಗಳು ನೋಡಿ, ಎಲ್ಲ ಒಡೆದಿದ್ದಾರೆ. ಎಲ್ಲ ಒಡೆದು ನಾನು ಮತ್ತೆ ಒಂದು ರೌಂಡ್ ತೊಗೊಂಡು ತೋರಿಸ್ತಾ ಇದ್ದೀನಿ. ಎಲ್ಲ ಅಂದರೆ ಸ್ಟೋರ್ ರೂಮ್ಗಳು ಇದೆಲ್ಲನೇ ನೋಡಿ. ಇದೆಲ್ಲ ಜಾಗ ಖಾಲಿ ಇದೆಯಲ್ಲ, ಇಲ್ಲಿ ಎಲ್ಲ ಖಾಲಿ ಇರಲಿಲ್ಲ, ಒಂದೇ ಒಂದು ಮೆಟ್ಟು ಜಾಗ ಖಾಲಿ ಇರಲಿಲ್ಲ, ಅಷ್ಟು ಮನೆ ಇತ್ತು. ಇಲ್ಲಿ ಈ ಜಾಗ ಮಾತ್ರ ಸ್ವಲ್ಪ ಖಾಲಿ ಇತ್ತು, ಯಾಕಂದರೆ ಇಲ್ಲಿ ಮಕ್ಕಳದು ಆಟದ ಮೈದಾನ, ವಾಲಿಬಾಲ್ ಕೋರ್ಟ್ ಆಗಿತ್ತದು ಆ ಕಡೆ. ಇದೆಲ್ಲ ಹಾಳು ಬಿದ್ದಿದೆ ಇವಾಗ. ಅಯ್ಯೋ ಬೇಜಾರಾಯಿತು ನನಗೆ ನೋಡಿ, ಎಷ್ಟು ವರ್ಷ ಇದ್ದಿದ್ದಲ್ವ. ನಾನೀಗ 4-5 ವರ್ಷದ ಹಿಂದೆ ಒಮ್ಮೆ ಹೋಗಿದ್ದೆ, ಮತ್ತೆ ಹೋಗಿರಲಿಲ್ಲ. ಅದು ಇವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾವು ಹಳೇ ಮನೇಲಿದ್ದವಾಗ ಇನ್ನೊಂದು ಮನೇಲಿದ್ವಿ, ಆ ಮನೆಯೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ.
ಹಾಗಿದೆ ನೋಡಿ. ಇಲ್ಲಿ ಹೋಗ್ತಾ ಇದ್ದರೆ ಇನ್ನು ಫ್ರೆಂಡ್ಸ್ ಮನೆ ಎಲ್ಲ ಇದೆ. ಈ ಥರ ಇದೇ ಥರ ಕಾಲೋನಿ ಇಲ್ಲೇ ಇದ್ದಿದ್ದು ನಾವು. ನಮ್ಮ ಮಕ್ಕಳು ವಿದ್ಯಾಭ್ಯಾಸ, ಅವರ ಆಟ ಪಾಠ, ನೋವು ನಲಿವು, ಏಳೋದು ಬೀಳೋದು ಎಲ್ಲ ಇಲ್ಲೇ ಆಗಿದೆ ನಮ್ಮದು. ಅರ್ಧ ಜೀವನ ಈ ಊರಲ್ಲಿ ಕಳೆದಿದ್ದೀವಿ. ಮಾಸ್ತಿಕಟ್ಟೆ ಅಂತ ಈ ಊರು ನೋಡಿ. ಇದು ಕ್ರಿಯೇಷನ್ ಕ್ಲಬ್ ಅಂತಾರಲ್ಲ, ರಿಕ್ರಿಯೇಷನ್ ಕ್ಲಬ್ಬು ಅದು. ಮತ್ತು ಇದು ಶಟ್ಲ್ ಕೋರ್ಟ್ ಈ ಕಡೆದು. ನಾವು ಇಲ್ಲಿ ಪ್ರತಿದಿನ ಮಧ್ಯಾಹ್ನ 3 ಗಂಟೆಯಿಂದ ಶಟ್ಲ್ ಆಡ್ತಿದ್ವಿ. ಹಾಗೆ ಈ ಪಕ್ಕಕ್ಕೆ ನೋಡಿ, ಇಲ್ಲಿ ಥ್ರೋಬಾಲ್ ಕೋರ್ಟ್ ಇತ್ತು. ಇಲ್ಲಿ ಪ್ರತಿದಿನ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆ ತನಕ ಥ್ರೋಬಾಲ್ ಆಡ್ತಿದ್ವಿ. ಈಗ ಬಂದ್ವಿ ಫ್ರೆಂಡ್ ಮನೆಗೆ. ಇಲ್ಲೇ ಫ್ರೆಂಡ್ ಮನೆ ಇರೋದು. ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿ ನೀವು ನಮ್ಮ ಮನೆಯವ್ರು ಡ್ಯೂಟಿ ಮಾಡಿದ್ದು ಇದೇ ಪ್ಲೇಸು. ನಮ್ಮ ಮನೆಯವ್ರು ಡ್ಯೂಟಿ ಮಾಡಿದ್ದು ಸುಮಾರು 24 ವರ್ಷ ಇಲ್ಲಿ ಡ್ಯೂಟಿ ಮಾಡಿದರು ಅವರು. ಇಲ್ಲೇ ನಮ್ಮ ಹೊಟ್ಟೆ ಜೀವನಕ್ಕೆಲ್ಲ ಕೊಟ್ಟಿದ್ದು ಇದೇ ಪ್ಲೇಸು. ಅವಾಗೆಲ್ಲ ಸ್ಯಾಲ್ರಿ ಎಲ್ಲ ಕಡಿಮೆ, ಆದರೂ ತುಂಬ ಖುಷಿ ಖುಷಿಯಾಗಿದ್ವಿ ಅವಾಗೆಲ್ಲ. ನೋಡಿ ಎಷ್ಟು ಸಂಬಳ ಬರುತ್ತೆ, ಎಷ್ಟು ದುಡ್ಡು ಬರುತ್ತೆ ಅದರಲ್ಲೇ. ಇದು ನಗರ ಕೋಟೆ. ಹಾಗೆ ಅಲ್ಲಿಂದ ನಗರ ಕೋಟೆ ಇದು ನೋಡಿ. ನಾನು ಅದನ್ನು ಮೊದಲೇ ಆಮೇಲೆ ಹಾಕಬೇಕಿತ್ತು, ಮೊದಲೇ ಹಾಕ್ಬಿಟ್ಟಿದ್ದೀನಿ. ಇದು ನಗರ ಕೋಟೆ, ಹೋಗುವ ದಾರಿಯಲ್ಲಿ ಸಿಗುತ್ತೆ. ನಗರ ಅಂದರೆ ಬಿದನೂರು ನಗರ ಅಂತ ಇವಾಗಾಗಿದೆ. ಮೊದಲೇ ಬಿದನೂರು ಕೋಟೆ ಇದು. ಕೋಟೆ ನಾವು ರೋಡಲ್ಲಿ ಹೋಗ್ತಾ ಅಷ್ಟೇ ತಕ್ಕೊಂಡೆ. ಇವಾಗ ಬನ್ನಿ, ಇವಾಗ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಸೊರಬದಿಂದ ಮುಂದೆ ಇದು ಕುಪ್ಪಗಡ್ಡೆ ಅನ್ನೋ ಊರಿಗೆ ಹೋಗ್ತಿರೋಂಥ ದಾರಿ ಇದು. ಸೊರಬ ಅಲ್ಲೇ ಅಂದ್ಕೊಳ್ತೀನಿ, ಹೌದು, ಸೊರಬದ ಹತ್ರ ಹೋಗ್ತೀವಿ. ಇವತ್ತಿನ ನಾನು ಇದನ್ನೆಲ್ಲ ಜೋಡಿಸ್ತಾ ಇದ್ದೆ. ನಮ್ಮ ಮನೆಯವರು ಇವತ್ತಿನ ಕಲೆಕ್ಷನ್ ನಿಂದು ಅಂತ ನಗ್ತಾ ಇದ್ರು. ಅದಕ್ಕೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ, ನಿಮಗೂ ಹೇಳೋಣ ನಮ್ಮ ಮನೆಯವ್ರು ಹೀಗೆ ಹೇಳ್ತಿದ್ದಾರೆ ಅಂತ. ಇವತ್ತಿನ ಕಲೆಕ್ಷನ್ ನಿಂದು ಅಂತಿದ್ರು. ಅದಕ್ಕೆ ನಂಗೆ ನಗು ಬಂತಾ, ಅದಕ್ಕೆ ನಿಮ್ಗೆ ಹೇಳ್ಕೊಳ್ಳೋಣ ಅಂತ ನಾನು ಇದನ್ನು ಶೂಟ್ ಮಾಡಿದೆ ಅಷ್ಟೇ. ಇವತ್ತಿನ ಕಲೆಕ್ಷನ್ ಸಾಯಂಕಾಲ ಬಂದಮೇಲೆ ಎಲ್ಲ ಜೋಡಿಸಿಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಮನೆ, ಅದನ್ನು ಇಲ್ಲಿ ಹಾಕಿದ್ದೀನಿ, ಮೊದಲೇ ಹಾಕಬೇಕಿತ್ತು ನಾನು. ಫ್ರೆಂಡ್ ಮನೆ, ಫ್ರೆಂಡ್ ಮಗಳು, ಅಮ್ಮ ಮಗಳು, ಮೊಮ್ಮಗಳು ಎಲ್ಲ ಇದ್ದರು. ಮಧ್ಯೆ ನಿಂತಿದ್ದಾಳಲ್ಲ ಅವಳೇ ನನ್ನ ಫ್ರೆಂಡು, ಈ ಕಡೆ ಇದ್ದವಳು ಅವ್ರ ಮಗಳು. ತುಂಬ ವರ್ಷದಿಂದ ನಮ್ಮ ಗೆಳೆತನ, ಭಾಳ ವರ್ಷದಿಂದ ಹಳೆಯ ಗೆಳೆತನ ಹೇಳಿದೆ ಅಲ್ಲ, 24 ವರ್ಷದ. ಇದು ನಮ್ಮ ಹಳ್ಳಿ ಮನೆ, ನಮ್ಮ ಅಮ್ಮನ ಮನೆ ಹತ್ರ. ಇಲ್ಲಿ ನಮ್ಮ ಪರಿಚಯದವರೆಲ್ಲ ಪಾಪ ಅಡಿಕೆ ಸುಲಿತಾ ಬಂದಿದ್ದರು. ನಾನು ವೀಡಿಯೋ ಮಾಡ್ಕೊತೀನಿ ಅಂದೆ, ಅವ್ರಿಗೇನು ಮುಜುಗರ ಇಲ್ಲ ಪಾಪ, ಮಾಡ್ಕೊಳ್ಳಿ ಅಕ್ಕ, ನಮಗೇನು ತೊಂದರೆ ಇಲ್ಲ ಅಂದರು. ಖುಷಿಯಾಗುತ್ತೆ, ಮುಗ್ಧ ಮನಸ್ಸುಗಳು ಇವರು, ಏನು ಅಳುಕು ಬಳುಕು ಗೊತ್ತಿಲ್ಲ ಅವರಿಗೆ. ಹಾಗೆ ಏನಾಗುತ್ತೆ ಏನು ಹೋಗುತ್ತೆ ಪ್ರಪಂಚದಲ್ಲಿ ಏನೂ ಗೊತ್ತಿರಲ್ಲ ಅಷ್ಟೊಂದು. ಆದರೆ ಈಗೆಲ್ಲ ಮುಂದುವರೆದಿದ್ದಾರೆ, ಎಲ್ಲ ಓದಿದ್ದಾರೆ, ಎಲ್ಲ ಜಾಣರಿದ್ದಾರೆ. ಬಟ್ ಅಷ್ಟೆಲ್ಲ ಅಯ್ಯೋ ನಮ್ಮನ್ನು ತೋರಿಸ್ಬೇಡಿ, ಹಾಗಾಗುತ್ತೆ ಹೀಗಾಗುತ್ತೆ ಅನ್ನೋವಷ್ಟು ಇದ್ರ ಮನಸ್ಸಿಲ್ಲ ಪಾಪ ಅವಕ್ಕೆ. ಒಳ್ಳೆ.